ನೀರು ಬಿಡಬೇಕು.
Hello friends, good morning, welcome back to the channel Krupa Malnad. ನಾನು ಕೃಪಾ. ನಮ್ಮನೆಯವರು ಊರಿಗೆ ಹೋದರು, ಕಾಯಿ ಇರಲಿಲ್ಲ. ನನ್ನನ್ನೇ ಸುಲ್ಕೊಡಿ ಅಂತ ಹೇಳಿದೆ, ಅವರಿಗೂ ಮರೆತು ಹೋಯಿತು. ಹಾಗಾಗಿ ಈಗ ಸುಲಿದು ಕೊಡ್ತಾ ಇದ್ದಾರೆ. ನಾನು ಯಾವಾಗಲೂ ಅಷ್ಟೇ ಎರಡು ಕಾಯಿ ಒಡೆದು ತುರಿದು, ತುಂಬ ಕಾಯಿ ತುರಿದರೆ ಅರ್ಧ ಫ್ರಿಜ್ಜಲ್ಲಿ ಇಟ್ಕೊತೀನಿ, ಅರ್ಧ ಫ್ರೀಝರಲ್ಲಿ ಇಡ್ತೀನಿ. ಕೆಲವೊಂದು ಸಲ ಫ್ರಿಜ್ಜಲ್ಲಿ ಇಟ್ಟರು ಕೂಡ ಹಾಳಾಗ್ಬಿಡ್ತಾಯಿತ್ತು. ಒಂದು ವಾರದ ಮೇಲೆಲ್ಲ ಆದರೆ ಸ್ವಲ್ಪ ಕನಗು ಥರ ಬರುತ್ತೆ. ಹಾಗಾಗಿ ನಾನು ಆ ಥರ ಮಾಡ್ತೀನಿ. ಇವಾಗ ತುಂಬ ದೊಡ್ಡ ದೊಡ್ಡ ಕಾಯೆಲ್ಲ ಇದನ್ನು ನಾನು ಹಾಗೆ ಮಾಡಿದೆ. ಒಂದು ಸ್ವಲ್ಪ ಕಾಯಿ ತುರಿನ ಹೊರಗೆ ಇಟ್ಕೊಂಡೆ, ಉಳಿದಿರೋದನ್ನು ಫ್ರಿಜ್ಜಿಗೆ ಹಾಕಿದೆ. ಯಾವಾಗಲೂ ಕಾಯಿ ಒಡೆದಾಗ ಸೋಸಿ ಶ್ರೇಯು ಎದ್ದ ತಕ್ಷಣ ಫಸ್ಟು ಅವನಿಗೆ ಕೊಡ್ತಾ ಇದ್ದೆ. ಇವಾಗ ಯಾರೂ ಇಲ್ಲ, ನಾನೇ ಕುಡಿಯೋದು. ಇದಿಷ್ಟನ್ನು ನಾನು ಆಮೇಲೆ ನೀರು ಮತ್ತು ಆ ಜೀರಿಗೆ ನೀರೆಲ್ಲ ಕುಡಿದ ಮೇಲೆ ಕುಡಿಯೋಣ ಅಂತ ಇದ್ದೀನಿ. ಎಷ್ಟು ದೊಡ್ಡ ಕಾಯಿ ಅಂದರೆ ತುಂಬಾ ಚೆನ್ನಾಗಿತ್ತು. ಇವಾಗ ಸ್ವಲ್ಪ ಮಂಗನ ಹಾವಳಿ ಕಡಿಮೆ ಆಗಿದೆ, ಹಾಗಾಗಿ ನಮಗೆ ಸಾಕಾಗಷ್ಟು ಕಾಯಿ ಸಿಗ್ತಾ ಇದೆ. ಮುಂಚೆ ಮಾರಿದರೂ ಕೂಡ ಉಳಿಯಷ್ಟು ಕಾಯಿ ಇರ್ತಾಯಿತ್ತು. ಇವಾಗ ಮಂಗನ ಹಾವಳಿಲಿ ನಮಗೆ ತಿನ್ನೋಕ್ಕೆ ಈ ಸಲ ಕಾಯಿ ಇಲ್ವೇನೋ ಅಂತ ನಮ್ಮನೆಯವ್ರು ಹೇಳ್ತಾಯಿದ್ರು. ಇವಾಗ ಸ್ವಲ್ಪ ಎಲ್ಲೋ ಅಲ್ಲೊಂದು ಇಲ್ಲೊಂದು ಕಾಯಿ ಬಿದ್ದಾಗ ಆರಿಸ್ಕೊಂಡು ಬರ್ತಾರೆ. ಮುಂಚೆಲ್ಲ ಅಲ್ಲಿಂದನೇ ಸುಲ್ಕೊಂಡು ತಗೊಂಡು ಬರ್ತಾಯಿದ್ರು. ಇವಾಗ ಅಷ್ಟು ಕಾಯಿ ಇಲ್ಲಲ್ಲ, ಹಾಗಾಗಿ ಇಲ್ಲೇ ಬಂದು ಸುಲಿತಾರೆ. ಈಗ ಒಳಗೆ ಕುತ್ಕೊಂಡು ಇವತ್ತು ತುರಿತಾ ಇದ್ದೀನಿ. ಕೆಳಗಡೆ ಪೇಪರ್ ಹಾಕ್ಕೊಂಡಿದ್ದೀನಿ. ನೋಡ್ಬೋದು ಇಷ್ಟು ಕಾಯಿ ತುರಿ ಸಿಕ್ಕಿದೆ. ನಮ್ಮ ಸಿಂಬ ರಗಳೆ ಮಾಡ್ತಾ ಇದ್ದಾನೆ. ನಾನು ಯಾವಾಗಲೂ ಅವನ ಪಕ್ಕ ಕುತ್ಕೊಂಡು ತುರಿದು ಅವನಿಗೆ ಒಂಚೂರು ಕಾಯಿ ತುರಿ ಹಾಕ್ತಾಯಿದ್ದೆ. ಇದರಲ್ಲೂ ಅಷ್ಟೇ ಚೂರು ಎತ್ತಿಡ್ತೀನಿ ಅವನಿಗೂ. ಅವನಿಗೆ ತುಂಬ ಇಷ್ಟ ಕಾಯಿ ತುರಿ ಅಂದರೆ. ಮುಂಚೆ ನಾವೇನು ಮಾಡ್ತಾಯಿದ್ವಿ ಅಂದರೆ ಕಾಯಿ ತುರಿ ತುರಿದ ತಕ್ಷಣ ಅದಕ್ಕೆ ಸಕ್ಕರೆ ಹಾಕ್ಕೊಂಡು ಒಂದು ಬೌಲಲ್ಲಿ ಕಾಯಿ ತುರಿ ಸಕ್ಕರೆ ತಿಂತಾಯಿದ್ವಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಒಂದ್ಸಲ ಅದನ್ನು ಟ್ರೈ ಮಾಡಿ. ಆಮೇಲೆ ಟೊಮೆಟೊ ಹಣ್ಣು ಸಕ್ಕರೆ ಅದೆಲ್ಲ ಸ್ವಲ್ಪ ಜಾಸ್ತಿ ತಿಂತಾಯಿದ್ದೆ ನಾನು. ಟೊಮೆಟೊ ಹಣ್ಣು ಸಕ್ಕರೆ ಹಾಕಿ ನೆನೆಸಿಡೋದು. ಒಂದು ಗಂಟೆ ನೆನೆಸಿಟ್ರೆ ಅದರಲ್ಲೆಲ್ಲ ರಸ ಬಿಡುತ್ತೆ. ಆವಾಗ ತಿನ್ನಬೇಕು, ಎಂಥ ಚೆನ್ನಾಗಿರುತ್ತೆ ಗೊತ್ತಾ. ನೀವು ಅದನ್ನು ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ತಣ್ಣಿ ಅಂದರೆ ತಣ್ಣಗಿರೋ ನೀರು ಹಾಕ್ಕೊಂಡು ಜ್ಯೂಸ್ ಕೂಡ ಮಾಡಿ ಕುಡಿಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಪುಟಾಣಿ ಮತ್ತು ಸಕ್ಕರೆ ಅದೆಲ್ಲ ನಮಗೆ ಸಣ್ಣವ್ರು ಇರಬೇಕಿದ್ರೆ ನಮಗೆ ಅದೇ ಸ್ನ್ಯಾಕ್ಸ್. ಅವಾಗೆಲ್ಲ ಲೇಸು ಬಿಂಗೋ ಆ ಥರದ್ದೆಲ್ಲ ಏನೂ ಇರಲಿಲ್ಲ. ತುಂಬ ಹಠ ಮಾಡಿದ್ವಿ ಅಂದರೆ ಒಂದು ಲೋಟಕ್ಕೆ ಪುಟಾಣಿ ಸಕ್ಕರೆ ಹಾಕಿ ಕೊಡ್ತಾಯಿದ್ರು, ಇಲ್ಲ ಅದೇ ಟೊಮೆಟೊ ಹಣ್ಣು ಹೆಚ್ಚಿ ಸಕ್ಕರೆ ಹಾಕಿ ನಮ್ಮಮ್ಮ ಕೊಡ್ತಾಯಿದ್ರು. ಇದೇ ನಮಗೆ ಆವಾಗ ಸ್ನ್ಯಾಕ್ಸು. ಇನ್ನೇನಾದರೂ ಚಪಾತಿ ಮಾಡಿದ್ರು ಅಂದರೆ ಅದಕ್ಕೊಂಚೂರು ತುಪ್ಪ ಮತ್ತು ಸಕ್ಕರೆ ಉದುರಿಸಿ ಅದು ಚಪಾತಿ ಮಾಡಿ ಕೊಡ್ತಾಯಿದ್ರು. ನಾನು ತುಂಬ ದಿನದಿಂದ ಅನ್ಕೊತಾ ಇದ್ದೀನಿ ಆ ಥರ ಒಂದಿನ ಚಪಾತಿ ಮಾಡ್ಕೊಂಡು ತಿನ್ನಬೇಕು ಅಂತ. ಎಷ್ಟು ಚೆನ್ನಾಗಿರ್ತಿತ್ತು ಗೊತ್ತಾ ಅದೊಂಥರ. ಆಮೇಲೆ ಚಪಾತಿ, ಸಕ್ಕರೆ, ಆಮೇಲೆ ತುಪ್ಪ, ಇಲ್ಲ ಬೆಣ್ಣೆ, ಬೆಲ್ಲ, ಆ ಥರದ್ದೇ ನಮಗೆ ಅವಾಗೆಲ್ಲ ಸ್ನ್ಯಾಕ್ಸ್ಗಳು. ದಿಢೀರಂತ ಸ್ವೀಟ್ಗಳು ಎಲ್ಲಿರ್ತಾಯಿತ್ತು? ಇವಾಗೆಲ್ಲ ಒಂಥರ ಥರನ್ ಥರನ್ ಸ್ವೀಟ್ ಬಂದಿದೆ. ಆವಾಗೆಲ್ಲ ನಮ್ದು ಅದೇ ಆಗ್ತಾಯಿತ್ತು. ಯಾರೆಲ್ಲ ಇದನ್ನು ತಿಂದು ಬೆಳೆದಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ನಾನು ಆಲೂಗಡ್ಡೆ ಮತ್ತು ಈರುಳ್ಳಿ ಅದೆರಡನ್ನೂ ಬಬ್ಬೂದಿಲಿ ಸುಟ್ಕೊಂಡು ತಿಂತಾಯಿದ್ದೆ. ಆಲೂಗಡ್ಡೆ ಅಂತೂ ಏನು ಮಜಾ ಇರೋದು ಗೊತ್ತಾ, ನಾನು ತುಂಬ ತಿಂತಾಯಿದ್ದೆ ಅದನ್ನು. ನಂಗೆ ಇವಾಗ ಮರ್ತೇ ಹೋಗಿದೆ. ನಮ್ಮಮ್ಮ ಈಗಲೂ ಅಷ್ಟೇ ಈರುಳ್ಳಿನ ಈ ಕಟ್ಟಿನ ಸಾರು ಮಾಡ್ತೀವಲ್ವ ಹೋಳಿಗೆ ಮಾಡಿದಾಗ, ಆವಾಗ ಆ ಥರ ಒಲೆಲಿ ಸುಟ್ಟು ಅದನ್ನು ಹಾಕ್ತಾರೆ ರುಬ್ಬೋದಕ್ಕೆ. ನಾನು ಆವಾಗ ಕೂಡ ಈರುಳ್ಳಿನ ಇಸ್ಕೊತೀನಿ. ಈಗ ಅದೊಂದು ಮೆಡಿಸಿನ್ ಕೂಡ ಹೇಳ್ತೀನಿ ನಿಮಗೆ. ಯಾರಿಗಾದರೂ ಮಕ್ಕಳಿಗೆ ಥಂಡಿ ಆಗಿರುತ್ತಲ್ವ, ಆವಾಗ ಆ ಥರ ಬಬ್ಬೂದಿಲಿ ಈರುಳ್ಳಿನ ಸುಟ್ಟು ಅದಕ್ಕೆ ಸಕ್ಕರೆ ಇಲ್ಲ ಬೆಲ್ಲ ಹಾಕಿ ಕೂಡ ತಿನ್ನಿಸ್ತಾರೆ, ಥಂಡಿ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಗಂಟ್ಲಲ್ಲಿ ಕಫ ಆಗುತ್ತೆ ಗೊತ್ತಾ, ಅದು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ನಂಗೆ ಆವಾಗ ಥಂಡಿ ಆಗ್ತಿತ್ತೇನೋ ಗೊತ್ತಿಲ್ಲ, ನಮ್ಮಮ್ಮ ತಿನ್ನಿಸ್ತಿದ್ರು ಅನಿಸುತ್ತೆ. ನಂಗೆ ಅದೇ ಒಂಥರ ಅಭ್ಯಾಸ ಆದಂಗಾಗಿತ್ತು, ತುಂಬ ತಿಂತಿದ್ದೆ. ನಂಗೆ ಇವಾಗ ಮರ್ತೇ ಹೋಗಿದೆ. ಹಾಗೆಯೇ ಇವತ್ತು ಮಧ್ಯಾಹ್ನ ಸಾಂಬಾರಿಗೆ ಕೂಡ ಇದ್ರ ಜೊತೆಗೇ ರೆಡಿ ಮಾಡ್ಕೊತಾ ಇದ್ದೀನಿ. ಸೊಪ್ಪಿನ ಸಾರು ಮಾಡೋಣ ಅಂತ ಇದ್ದೀನಿ. ನಮ್ಮನೆಯವ್ರು ಏನು ಗೊತ್ತಾ, ಸೊಪ್ಪು ಇವಾಗ ಚೀಪ್ ಇದೆಯಲ್ಲ, ಹಾಗಾಗಿ ಅಲ್ಲಿ ಮಾರಕ್ಕೆ ಬಂದವ್ರ ಹತ್ರ ಎಲ್ಲ ಸೊಪ್ಪು ತೊಗೊಂಡು ಬರ್ತಾರೆ. ಪಾಲಕ್ ಮತ್ತು ಬ ಹರಿವೆ ಸೊಪ್ಪು ಎರಡೂ ಹಾಕಿ ಮಾಡ್ತಾಯಿದ್ದೀನಿ. ನನಗೆ ಕೆಂಪು ಹರಿವೆಕ್ಕಿಂತ ಬಿಳಿ ಹರಿವೆ ಇಷ್ಟ ಆಗುತ್ತೆ. ನಮ್ಮನೆಯವ್ರಿಗೆ ಯಾವ್ದು ಸಿಗುತ್ತೋ ಅದು ತೊಗೊಬರ್ತಾರೆ. ಅವರಿಗೇನು ಅದು ಇದು ಅಂತ ಏನಿಲ್ಲ. ಸಬ್ಬಸಿಗೆ ಸೊಪ್ಪನ್ನು ತರೋದಿಲ್ಲ, ಮಗಳು ಬಂದಾಗ ಮಾತ್ರ ತರ್ತಾರೆ. ನನ್ನ ಅವಸ್ಥೆ ಹೆಂಗಾಗಿದೆ ಅಂದರೆ ಬರೀ ಕೈ ತೊಳೆಯೋದು, ಇಲ್ಲಿ ಬಟ್ಟೆ ಇದ್ರೂ ಎರಡೂ ಕಡೆನೂ ಕೈ ಎರಡೂ ಒರೆಸ್ಕೊತೀನಿ ನಾನು ಬಟ್ಟೆಗೆ. ಅದೊಂದು ಕೆಟ್ಟ ಅದೊಂದು ಅಭ್ಯಾಸ, ಎಷ್ಟು ಬಿಡಬೇಕು ಅಂತ ಅಂದ್ಕೊತೀನಿ, ಆದರೂ ಕೂಡ ಬಿಡೋಕ್ಕಾಗೋದಿಲ್ಲ. ಆ ಸಿಂಕ್ ಪಕ್ಕನೇ ಅದನ್ನ ಇಟ್ಕೊಂಡಿದ್ದೀನಿ ಕೈ ಒರೆಸ್ಕೊಳ್ಳೋದಕ್ಕೆ ಅಂತ. ಅದು ಎಷ್ಟು ಬೇಗ ಹೋಗಿ ಬಟ್ಟೆಗೆ ಹಿಂಗೆ ಒರೆಸ್ಕೊತೀನೋ ಗೊತ್ತಿಲ್ಲ. ನಾನು ಹೊಸ್ ಒಂದು ಸಲ ಇದನ್ನು ಹೇಳಿದ್ದೆ, ಆವಾಗ ತುಂಬ ಜನ ಹೇಳಿದರು ನಾನು ಕೂಡ ಹಾಗೆ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಈಗ ನಂದು ಒಂದು ಹಂತದ ಕೆಲಸ ಎಲ್ಲ ಮುಗೀತಲ್ವ, ಹಾಗಾಗಿ ಟೀ ಕುಡಿಯೋಣ ಅಂತ ಹೊರಗಡೆ ಹೋಗಿ ಕುತ್ಕೊಂಡು ಆರಾಮಾಗಿ ಟೀ ಕುಡಿಯೋಣ ಬನ್ನಿ.
ನಮ್ಮ ಸಿಂಬ ಬೆಳಗ್ಗೆ ಎದ್ದ ತಕ್ಷಣ ಅವ್ರ ಡ್ಯಾಡಿ ಒಂದು ಸಲ ಹೋಗ್ತಾರಲ್ವ, ಆವಾಗ ಒಂದು ಸಲ ಅವನು ಕೂಡ ಇದೇ ಥರ ಟೂರ್ ಹೋಗಿ ಬರ್ತಾನೆ. ಆಮೇಲೆ ಅವನಿಗೆ ಯಾವಾಗ ಮನ್ಸು ಬರುತ್ತೋ ಆವಾಗ ಬರ್ತಾನೆ. ಇದು ನಿನ್ನೆ ವೀಡಿಯೋ, ಇದು ಇಲ್ಲಿಂದ ನಾನು ವೀಡಿಯೋನ ಶುರು ಮಾಡಬೇಕಾಗಿತ್ತು. ನಾನು ವೀಡಿಯೋ ಹಾಕ್ಕೊಳ್ಳೋದನ್ನು ಎಡವಟ್ಟು ಮಾಡ್ಕೊಂಡಿದ್ದೀನಿ, ಇರಲಿ ಶೂಟ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಯಾಕೆ ವೇಸ್ಟ್ ಮಾಡೋದು ಅಂತ. ನಿನ್ನೆ ನಮ್ಮನೆಯವರು ಸಂತೆಗೆ ಹೋಗಿದ್ದರು, ನನ್ನನ್ನು ತುಂಬ ಕರೆದ್ರು ಬಾ ಅಂತ. ನನಗೆ ಯಾಕೋ ಹೋಗಬೇಕು ಅಂತ ಅನ್ನಿಸ್ಲಿಲ್ಲ. ನೋಡಿ ಮತ್ತೆ ಸೊಪ್ಪು ತಂದಿದ್ದಾರೆ. ಆ ಸೊಪ್ಪು ಕೂಡ ಇತ್ತು, ಈಗ ಮತ್ತೆ ಸೊಪ್ಪು ತಂದಿದ್ದಾರೆ. ಸೊಪ್ಪು ಸ್ವಲ್ಪ ಚೀಪ್ ಅಂತೆ, ಹಾಗಾಗಿ ಟೊಮೆಟೊ ರೇಟು ಕೆಲವೊಬ್ಬರೆಲ್ಲ ಕಮೆಂಟಲ್ಲಿ ಹಾಕ್ತೀರ ನೂರು ಅಷ್ಟೆಲ್ಲ ಆಗಿದೆ ಅಂತ. ನಮ್ಮೂರಲ್ಲಿ ಅಷ್ಟಾಗಿಲ್ಲ, ಎಂಬತ್ತು ರೂಪಾಯಿ ಲಾಸ್ಟು ನಮ್ಮೂರಲ್ಲಿ ಆಗಿದ್ದು. ಸೌತೆಕಾಯಿ ತುಂಬ ಚೆನ್ನಾಗಿತ್ತು, ಹಾಗಾಗಿ ನಮ್ಮನೆಯವರು ಸೌತೆಕಾಯಿ ಸ್ವಲ್ಪ ಜಾಸ್ತಿ ತೊಗೊಬಂದಿದ್ದಾರೆ, ಮತ್ತು ನಾನು ಕೂಡ ಜಾಸ್ತಿ ತಿಂತೀನಿ ಅಂತ. ಟೊಮೆಟೊ ಅರುವತ್ತು ರೂಪಾಯಿ ಕೆ ಜಿನೋ ಏನೋ ಅಂತ ಹೇಳಿದ್ರು, ನನಗೂ ಮರ್ತು ಹೋಗ್ಬಿಡ್ತು. ನಾನು ಒಂದೇ ಒಂದು ಕೆ ಜಿ ತನ್ನಿ ಅಂತ ಹೇಳಿದ್ದೆ, ಯಾಕಂದರೆ ನಮ್ಮದು ಹಳೇದು ಕೂಡ ಇತ್ತು, ಆದರೆ ಅವರು ಜಾಸ್ತಿನೇ ತೊಗೊಬಂದಿದ್ದಾರೆ, ಒಂದು ಕಾಲು ಕೆ ಜಿನೋ ಏನೋ ಇದೆ ಅಂತ ಹೇಳಿದ್ರು. ಹಾಗೆ ಆಲೂಗಡ್ಡೆ, ಇದಿಷ್ಟೇ ತರಕಾರಿ. ನಾನು ಹೀರೆಕಾಯಿ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ನಂಗೆ ತುಂಬ ಹೀರೆಕಾಯಿ ಬೋಂಡ ತಿನ್ನಬೇಕು ಅಂತ ಅನಿಸಿತ್ತು. ನಾನು ನೀವು ನೋಡ್ದಂಗೆ ನಾನು ಬೋಂಡ ಬಜ್ಜಿ ಆ ಥರದ್ದು ಏನು ಮಾಡೋದಿಲ್ಲ, ಬರೀ ಮೊಸರು ಹಾಕಿರೋ ಬಜ್ಜಿ ಬಿಟ್ಟು ಬೇರೆ ಏನೂ ಮಾಡೋದೇ ಇಲ್ಲ. ಯಾಕೆ ಅಂತ ಅದೊಂದು ರೀಸನ್ ಇದೆ, ಅದನ್ನು ಹೇಳೋದಿಲ್ಲ ನಾನು. ಬದನೆಕಾಯಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಈಗ ಬೆಳಗ್ಗೆ ವೀಡಿಯೋ ಇದು, ನಿನ್ನೆ ಸಂಜೆಯಿಂದ ಈಗ ಮತ್ತೆ ಬೆಳಗ್ಗೆಗೆ ಬಂದಿದ್ದೀನಿ. ಇದು ಪಡ್ಡಿಗೆ ಚಟ್ನಿ ಮಾಡ್ತಾಯಿದ್ದೀನಿ. ಪಡ್ಡಿಗೆ ಸ್ವಲ್ಪ ಚಟ್ನಿ ಜಾಸ್ತಿ ಬೇಕಾಗುತ್ತೆ, ದೋಸೆಗೆ ಅದಕ್ಕೆಲ್ಲ ಹೋಲಿಸಿದ್ರೆ ಪಡ್ಡಿಗೆ ಸ್ವಲ್ಪ ಜಾಸ್ತಿ ಬೇಕು. ಮತ್ತು ಸ್ವಲ್ಪ ನಮ್ಮ ಶ್ರೇಯು ಅಂತೂ ನೀರು ನೀರು ಚಟ್ನಿ ಮಾಡ್ಕೊಂಡು ತಿಂತಾ ಇತ್ತು. ಅವನಿಗೆ ನಾನು ಎಷ್ಟು ನೀರು ಹಾಕಿದ್ರೂ ಅವನಿಗೆ ಮತ್ತೆ ಮೇಲೆ ನೀರು ಹಾಕ್ಕೊಂಡು ತಿಂತಾ ಇದ್ದ. ಶ್ರೇಯು ಇದ್ದಾಗ ಸ್ಕೂಲ್, ಚಿನ್ನಿ ಇದ್ದಾಗೆಲ್ಲ ಸ್ಕೂಲಿಗೆ ಹೋಗ್ಬೇಕಿದ್ರೆ ನಾನು ಪಡ್ಡು ಮಾಡ್ತಾ ಇರಲಿಲ್ಲ, ಯಾವಾಗಲೂ ದೋಸೆ ಮಾಡ್ತಾಯಿದ್ದೆ. ಶನಿವಾರ ಭಾನುವಾರ ಮಾತ್ರ ಪಡ್ಡು ಮಾಡ್ತಾ ಇರೋದು. ನಂಗೆ ಚಿನ್ನಿದು ನೆನಪೇ ಇಲ್ಲ ಸ್ಕೂಲಿಗೆ ಕಳಿಸಿದ್ದು ಅದು ಇದು ಎಲ್ಲ. ಈಗ ಹತ್ತತ್ರ ಮೂರು ಮೂರು ವರ್ಷ ಆಗೋಯ್ತಲ್ಲ, ಹಾಗಾಗಿ ಶ್ರೇಯುದು ಮಾತ್ರ ಇವಾಗ ಸ್ವಲ್ಪ ಹಸಿ ಹಸಿ ಇದೆ. ಅದು ಇನ್ನೇನು ನೆಕ್ಸ್ಟ್ ಇಯರ್, ಆ ನೆಕ್ಸ್ಟ್ ಇಯರ್ ಮರ್ತೋಗ್ಬಿಡುತ್ತೆ, ಲಂಚ್ ಬಾಕ್ಸ್ ಕಟ್ಟೋದು ಎಲ್ಲ ಮರ್ತೋಗ್ಬಿಡುತ್ತೆ. ಇದು ಸಾರಿಗೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮೊಸರು ದಾಲು ಮತ್ತು ಹೆಸರು ಬೇಳೆ ಹಾಕ್ತಾಯಿದ್ದೀನಿ. ಏನಪ್ಪ ಅಂದರೆ ಸೊಪ್ಪಿನ ಸಾರಿಗೆ ಸ್ವಲ್ಪ ಹೆಸರು ಬೇಳೆ ಹಾಕಿದ್ರೆ ಸ್ವಲ್ಪ ದಪ್ಪ ಇರಬೇಕು ಸಾರು, ಆವಾಗ ಚೆನ್ನಾಗಿರುತ್ತೆ. ನೋಡಿ ಒಂದು ಅರ್ಧದಷ್ಟು ನಾನು ಫ್ರೀಝರಲ್ಲಿ ಇಡ್ತೀನಿ, ಇನ್ನು ಒಂದಷ್ಟು ಒಂದು ಅರ್ಧದಷ್ಟು ಫ್ರಿಜ್ಜಲ್ಲಿ ಇಡ್ತೀನಿ. ಹಾಗೆಯೇ ಎರಡು ಬಾಕ್ಸನ್ನು ಮಾಡಿ ಇಡ್ತೀನಿ. ಫ್ರೀಝರಲ್ಲಿ ಇಟ್ಟಿದ್ದು ಸ್ವಲ್ಪ ಗಟ್ಟಿ ಇರುತ್ತೆ, ನೀವೇನಾದರೂ ಯೂಸ್ ಮಾಡಬೇಕು ಅನ್ನೋದಕ್ಕಿಂತ ಒಂದು ಸ್ವಲ್ಪ ಮುಂಚೆ ಹೊರಗೆ ತೆಗೆದು ಇಟ್ಕೋಬೇಕು. ಮತ್ತು ತಣ್ಣಗಿದ್ದಾಗ ಏನಾಗುತ್ತೆ ಅಂದರೆ ಒಂಥರ ಬೆಣ್ಣೆ ಥರ ಬರುತ್ತೆ, ನಾವೀಗ ಏನು ಮಾಡಿದ್ರೂ. ಅದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕಬೇಕು.
ಹಾಂ ಹಾಂ, ಅದನ್ನೇ ನಂಗೆ ಹೇಳ್ಕೊಡೋದೇ ಬೇಡ.
ಆಹಾ ನೋಡಿ ಅಂತೂ ಇಂತೂ ಮಳೆ ಬರ್ತಾ ಇದೆ. ಆವಾಗವಾಗ ಮಳೆ ಬರೋದು ಮತ್ತೆ ಹೋಗೋದು ಮಾಡುತ್ತೆ. ಹಾಗೆಯೇ ನಮ್ಮನೆಯವರು ಕೂಡ ಊರಿಂದ ಬಂದರು. ಈಗ ಪಡ್ಡು ಹೊಯ್ತಾ ಇದ್ದೀನಿ. ಪಡ್ಡು ಹೊಯ್ಯೋದು ಗೊತ್ತಲ್ವ, ಲೇಟ್ ಆಗಿಬಿಡುತ್ತೆ. ಹೊಯ್ಯೋದು ಲೇಟಾಗಲ್ಲ, ಬೇಯೋದು ಲೇಟ್ ಆಗುತ್ತೆ. ನಮ್ಮನೆಯವ್ರು ಮುಂಚೆ ಪಡ್ಡು ತಿಂತಿರಲಿಲ್ಲ, ಇವಾಗ ಯಾಕೋ ತಿಂತಾ ಇದ್ದಾರೆ. ಇದಕ್ಕೆ ನಾವು ಸಬ್ಬಸಿಗೆ ಸೊಪ್ಪು ಹಾಕಿದರೆ ಕೂಡ ಚೆನ್ನಾಗಿರುತ್ತೆ. ನಾನು ಬರೀ ಕೊತ್ತಂಬರಿ ಸೊಪ್ಪು ಕರಿಬೇವು ಮಾತ್ರ ಹಾಕಿದ್ದೀನಿ ಅಷ್ಟೇ.
ನನಗೆ ತುಂಬ ಇಷ್ಟ ಪಡ್ಡು. ನಮ್ಮ ಶ್ರೇಯುಗೆ ಹೆಂಗೆ ಗೊತ್ತಾ, ಎಣ್ಣೆ ಜಾಸ್ತಿ ಹಾಕಿ ಇಲ್ಲ ಅದಕ್ಕೆ ಬೆಣ್ಣೆ ಹಾಕಿ ಸ್ವಲ್ಪ ಹಿಟ್ಟಾಕಿ ಪಡ್ಡನ್ನ ಗರಿ ಗರಿಯಾಗಿ ಹೊಯ್ದು ಕೊಡಬೇಕು. ಈ ಥರ ದೊಡ್ಡ ದೊಡ್ಡ ಪಡ್ಡು ಹಾಕಿದ್ರೆ ನನ್ನ ಹತ್ರ ಜಗಳ ಮಾಡ್ತಿದ್ದ. ಆಮೇಲೆ ಅವನೇ ಹೊಯ್ಕೊಂಡು ಅವನೇ ತಿಂತಾ ಇದ್ದ. ಪಡ್ಡಿಗೆ ಮಾತ್ರ ಸ್ವಲ್ಪ ಜಗಳ ಮಾಡ್ತಾ ಇದ್ದ ನನ್ನ ಹತ್ರ. ಇವಾಗೆಲ್ಲ ಎರ್ಕದ್ದು ಪಡ್ಡಿನಂಚು, ಆವಾಗೆಲ್ಲ ನಮ್ಮನೇಲಿ ಮಣ್ಣಿಂದ ಪಡ್ಡಿನಂಚಿತ್ತು. ಅದು ಇದ್ದು ಊರಲ್ಲಿರ್ತಾ ಅದು ಇಟ್ಟಂಗೆ ತಾನೇ ಒಡೆದೋಗ್ಬಿಟ್ಟಿತ್ತು. ಆಮೇಲೆಲ್ಲೂ ನಾನು ಪಡ್ಡಿನ ಹಂಚನ್ನು ನೋಡಿಲ್ಲ. ತಟ್ಟೆ ಇಟ್ಟು ಎಲ್ಲ ರೆಡಿ ಮಾಡಿ ಕಾಯ್ತಾ ಇದ್ದೆ.
ಫ್ಯಾನ್ ಆಫ್ ಮಾಡಿದರೆ ಒಳ್ಳೆಯದಿತ್ತು.
ಎಲ್ಲರದು ತಿಂಡಿ ಆಯಿತು. ನಮ್ಮನೆಯವ್ರಿಗೆ ಯಾರೋ ನಿನ್ನೆ ವಾಟರ್ ಆ್ಯಪಲ್ ಕೊಟ್ಟಿದ್ರಂತೆ, ತೊಗೊಬಂದಿದ್ದಾರೆ. ನನಗೇನು ಅದಷ್ಟು ಇಷ್ಟ ಆಗೋದಿಲ್ಲ, ಹಾಗೇ ಇತ್ತು. ಆಮೇಲೆ ಮನೆ ಎದುರುಗಡೆ ದನ ಬಂತು, ಅದಕ್ಕೆ ಕೊಟ್ಟರು ಅವರು. ನಾನು ತಿನ್ನಲಿಲ್ಲ, ಒಂದು ತಿಂದೆ. ನಂಗೆ ಅದೊಂಥರ ಚಪ್ಪೆ ಚಪ್ಪೆ ಥರ ಅಂತ ಅನ್ನಿಸ್ತು. ಅದ್ರದ್ದು ಜ್ಯೂಸೆಲ್ಲ ಮಾಡ್ಕೊಂಡು ಕುಡಿತಾರಂತೆ. ನನಗೇನು ಅದು ಅಷ್ಟು ಇಷ್ಟ ಆಗಿಲ್ಲ. ಮತ್ತು ಸುಮ್ಮನೆ ಅದ್ರ ಜೊತೆ ಶುಗರ್ ಕೂಡ ತಿನ್ನಂಗಾಗುತ್ತೆ, ಹಾಗಾಗಿ ಬೇಡ ಅಂತ ಸುಮ್ಮನಾದೆ. ಒಂದು ಸ್ವಲ್ಪ ಹೋದ ವರ್ಷದ್ದು ಇದು ಕೊತ್ತಂಬರಿ ಇತ್ತು, ಅದು ಕೊತ್ತಂಬರಿ ಪುಡಿ ಕೂಡ ಖಾಲಿ ಆಗೋದಕ್ಕಾಗಿತ್ತು. ಹಾಗಾಗಿ ಅದಷ್ಟು ನಾನು ಮಾಡಿಬಿಡೋಣ ಅಂತ ಹೇಳಿ, ಮಳೆ ಬರ್ತಾಯಿತ್ತಲ್ವ, ನಾನು ಬಿಸಿಲಿಗೆ ಒಣಗ್ಸೋಣ ಅಂತ ಅಂದ್ಕೊಂಡಿದ್ದೆ. ಅದು ಆವಾಗಲೇ ಮಾಡೋಣ ಅಂತ ಅಂದ್ಕೊಂಡಿದ್ದು, ಮಾಡೋಕ್ಕಾಗಲೇ ಇಲ್ಲ. ಹಾಗಾಗಿ ಇದನ್ನು ಹಂಚಿ ಇದನ್ನು ಬಾಣಲಿ ಇಟ್ಟು ಒಂಚೂರು ಬೆಚ್ಚಗಾಗೋಷ್ಟು ಮಾತ್ರ ಮಾಡಿಕೊಂಡು ಮಿಕ್ಸಿ ಹಾಕ್ಕೊತೀನಿ. ನೀವು ಜೀರಿಗೆ ಕೊತ್ತಂಬರಿ ಪುಡಿ ಎಲ್ಲ ಅಂಗಡಿಯಿಂದ ತರೋದಕ್ಕಿಂತನೂ ನೀವು ಮನೆಯಲ್ಲೇ ಈ ಥರ ಮಾಡಿಕೊಂಡ್ರೆ ಫ್ರೆಶ್ಶಾಗೂ ಇರುತ್ತೆ. ನಾನು ಇಷ್ಟಿಷ್ಟು ಮಾಡಿ ಇಟ್ಕೊಳೋದಿಲ್ಲ ಯಾವಾಗ್ಲೂ. ಈ ಸಲ ಸುಮಾರು ಇತ್ತಲ್ವ, ಮತ್ತು ಈ ವರ್ಷ ಕೂಡ ಕೊತ್ತಂಬರಿ ತೊಗೊಂಡಿರೋದ್ರಿಂದ ಇದಿಷ್ಟನ್ನು ಮಾಡಿ ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಅರ್ಧದಷ್ಟು ಹೊರಗಿಡ್ತೀನಿ, ಒಂದು ಅರ್ಧದಷ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಯಾವಾಗ ಬೇಕು ಆವಾಗ ತೆಗೆದು ಯೂಸ್ ಮಾಡ್ಬೋದು.
ಅಂಗಡೀಲಿ ತಂದಿದ್ದಕ್ಕಿಂತನೂ ಮನೇಲಿ ಮಾಡಿದ್ರೆ ಘಮನೂ ಚೆನ್ನಾಗಿರುತ್ತೆ, ಮತ್ತು ಫ್ರೆಶ್ಶಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಮತ್ತು ಎಷ್ಟು ದುಡ್ಡು ಕೂಡ ಉಳಿಯುತ್ತೆ ಗೊತ್ತಾ, ಮತ್ತು ಮನ್ಸಿಗೆ ಕೂಡ ಒಂದು ಸಮಾಧಾನ ಇರುತ್ತೆ. ನೀವು ಅಂಗಡೀಲಿ ಹೋಗಿ ನೋಡಿ, ಒಂದು ನೂರು ಗ್ರಾಮ್ ಇನ್ನೂರು ಗ್ರಾಮಿಗೆ ಅದೆಷ್ಟು ದುಡ್ಡಿರುತ್ತೆ ಅಂತ ನಾನು ಯಾವಾಗೋ ಒಂದು ಸಲ ನೋಡಿ ಅವತ್ತಿಂದ ನಾನು ತರೋದೇ ಬಿಟ್ಬಿಟ್ಟೆ. ನಮ್ಮನೆಯವ್ರು ತರೋರು, ನಮ್ಮನೆಯವ್ರಿಗೆ ಏನೇ ಅಡುಗೆ ಮಾಡಿದ್ರು ಈ ಕೊತ್ತಂಬರಿ ಪುಡಿ ಜೀರಿಗೆ ಪುಡಿ ಬೇಕೇ ಬೇಕು. ಇದು ಅವರಿಗಾಗಿ ನಾನು ಇದು ಮಾಡೋದು.
ನೀವೇ ಡಿಫ್ರೆನ್ಸ್ ನೋಡಿ ಎಷ್ಟು ದುಡ್ಡು ಉಳಿಯುತ್ತೆ ಅಂತ. ಏನೋ ಒಂದು ಹ ಇಪ್ಪತ್ತು ರೂಪಾಯಿ ಉಳೀಲಿ, ಆ ದುಡ್ಡು ಉಳಿದಾಗ ಸಿಗೋ ಖುಷಿ ಇರುತ್ತಲ್ವ, ನಾವು ಉಳಿಸಿದ್ದೀನಿ ಅನ್ನೋ ಖುಷಿ ಇರುತ್ತಲ್ವ, ಅದೇ ಒಂಥರ ಮಜಾ ಅಂತ ಅನಿಸುತ್ತೆ. ಏನೋಪ್ಪ ನಂಗೆ ಹಂಗೆ ಅನಿಸುತ್ತೆ. ಒಂಚೂರು ಕಷ್ಟ ಆಗುತ್ತೆ ಅಷ್ಟೇ. ಏನು ಒಂಚೂರು ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಬಿಸಿಲಿದ್ರೆ ಹೊರಗಡೆ ಒಂದು ಎರಡು ಗಂಟೆ ಇಟ್ಬಿಟ್ಟು ಆನಂತರ ಒಂದು ಮಿಕ್ಸಿ ಮಾಡಿ ಒಂದು ಜಾರಿಗೆ ಹಾಕಿಟ್ಕೊಳ್ಳೋದು ಅಷ್ಟೇ. ಅದರಲ್ಲಿ ಎಷ್ಟೊಂದು ದುಡ್ಡು ಕೂಡ ಉಳಿಸ್ಬೋದು. ನಾನು ಯಾವಾಗಲೂ ಇದೇ ಥರ ಮಾಡ್ತೀನಿ. ನಿಮ್ಗೆ ಯಾರಿಗಾದರೂ ಇಷ್ಟ ಇದ್ದರೆ ನೀವು ಮಾಡ್ಬೋದು. ನೆನ್ನೆದು ಸಾಂ ಸಾರಿದೆ ಸ್ವಲ್ಪ. ಸಾರಂದರೆ ಇದು ನಿನ್ನೆ ಸಂಜೆ ಮಾಡಿರೋ ರಸಮ್ ಇದು. ಏನು ಮಾಡಿದ್ರು ಇಷ್ಟಿಷ್ಟೇ ಇಷ್ಟಿಷ್ಟೇ ಉಳಿಯುತ್ತೆ. ಎಸೆಯೋದಕ್ಕೂ ಆಗೋದಿಲ್ಲ, ಊಟ ಮಾಡೋಕ್ಕೂ ಆಗೋಲ್ಲ, ಆ ಥರ ಆಗಿದೆ. ಇವತ್ತು ಕಳಲೆ ಸಾಸಿವೆ ಮಾಡೋಣ ಅಂತ ಇದ್ದೀನಿ, ಅಥವಾ ಹಶ ಮೊಸರುಗಾಯಿ ಅಂತ ಹೇಳ್ತೀವಿ ನಾವು ಇದಕ್ಕೆ, ಅದನ್ನು ಮಾಡ್ತಾಯಿದ್ದೀನಿ. ನಾನು ಅವತ್ತು ಕಳಲೆ ಹೆಚ್ಚಿದಾಗೋ ಅದ್ರದ್ದು ಯಾವುದೋ ಒಂದು ವೀಡಿಯೋದಲ್ಲಿ ಹೇಳಿದ್ದೆ ಹೇಗೆ ಮಾಡೋದು ಮಾಡಿದ್ದೆ, ನಿಮಗೆ ರೆಸಿಪಿ ಶೇರ್ ಮಾಡ್ತೀನಿ ಅಂತ. ಸ್ವಲ್ಪ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ ಹಾಗೆ ಹಸಿಮೆಣಸನ್ನ ಹಾಕಿದ್ದೀನಿ. ಚೂರು ಚೂರು ಉಪ್ಪು ಹಾಕ್ಬಿಟ್ಟು ಇದನ್ನು ನೀವು ಒಂದು ಸಲ ಬಿಸಿ ನೀರಲ್ಲಿ ಬೇಯಿಸ್ಕೊಂಡು ಕೂಡ ಹಾಕ್ಬೋದು, ಅದೊಂಥರ ಟೇಸ್ಟ್ ಬರುತ್ತೆ. ಆವಾಗ ಇಷ್ಟೊತ್ತು ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ನಾನೀಗ ಅದನ್ನು ಬೇಯಿಸ್ಕೊಂಡಿಲ್ಲ, ಹಾಗೆಯೇ ಈ ಒಗ್ಗರಣೆಯಲ್ಲಿ ಬೇಯಿಸ್ತಾ ಇದ್ದೀನಿ. ಚೂರು ಕೆಂಪಾಗೋ ತನಕ ಬೇಯಿಸಬೇಕು. ಆ ಎಣ್ಣೆಲಿ ಬೆಂದ್ರೇ ಅದೊಂಥರ ಟೇಸ್ಟು ಚೆನ್ನಾಗಿರುತ್ತೆ. ನಮ್ಮ ಅಜ್ಜಿಯವರೆಲ್ಲ ಹಾಗೆ ಬೇಯಿಸ್ಕೊಂಡು ಮಾಡ್ತಾಯಿದ್ರು. ಈಗ ಅದು ಬೇಯ್ತಾ ಇರಲಿ, ಅಷ್ಟೊತ್ತಿಗೆ ನಾನೀಗ ಪಾತ್ರೆನಾದರೂ ತೊಳೆಯೋಣ ಅಂತ ಬಂದು ಈಗ ಪಾತ್ರೆನ ಕೂಡ ತೊಳ್ಕೊತಾ ಇದ್ದೀನಿ. ಇದನ್ನು ಅವಾಗವಾಗ ಕೈಯಾಡ್ತಾ ಇರಬೇಕಾಗುತ್ತೆ. ಸ್ವಲ್ಪ ಕೆಂಪಾಗೋ ತನಕ ಹುರಿಬೇಕು. ನನಗೆ ಕಳಲೆನ ಒಬ್ಬರು ಹೆಚ್ಚದು ಹೇಳಿದರು, ಸ್ವಲ್ಪ ಸಣ್ಣ ತುರಿ ಮಾಡಿಬಿಟ್ಟು ಮಿಕ್ಸಿಲಿ ಹಾಕಿ ಆವಾಗ ಚೆನ್ನಾಗಿ ಇದಾಗುತ್ತೆ ಅಂತ ನೋಡೋಣ. ಇನ್ನೊಂದು ಸಲ ಟ್ರೈ ಮಾಡ್ತೀನಿ, ನೋಡೋಣ ಹೇಗಾಗುತ್ತೆ ಅಂತ. ಯಾಕಂದರೆ ನಾನು ಹೋದ್ಸಲ ಚಾಪರ್ ದಾರ ಕಿತ್ತೋಯ್ತು ಅಂದೆಲ್ಲ, ಅದಕ್ಕೆ ಯಾರೊಬ್ರು ಹೇಳಿದರು ಪಿಜನ್ ಅವ್ರದ್ದು ತೊಗೊಳ್ಳಿ ಅಂತ. ನಾನು ಫಸ್ಟು ತೊಗೊಂಡಿದ್ದೆ ಅದು, ಅದು ಕೂಡ ನಿಜ ಹೇಳ್ತೀನಿ ದಾರ ಕಟ್ಟಾಗಿಲ್ಲ, ಅದೇನೋ ಬೇರೆ ಏನೋ ಆಗಿ ಹಾಳಾಯಿತು. ನೋಡ್ಬೋದು ಮೊಸರುಗಾಯಿಗೆ ಇಷ್ಟು ಕೆಂಪಾದರೆ ಸಾಕು. ಇದನ್ನು ತಣ್ಣಗಾದ್ಮೇಲೆ ಮೊಸರು ಹಾಕಬೇಕು.
ಮತ್ತು ಇಪ್ಪತ್ತಾಯಿತು, ಪಾತ್ರೆ ಆಯಿತು, ಹೊರಗಡೆ ಒರೆಸ್ಕೊಂಡೆ. ಅಡುಗೆ ಮನೆ ಒಂದು ಕ್ಲೀನ್ ಮಾಡಬೇಕು. ಮೇಲೆ ಕ್ಲೀನ್ ಮಾಡಿ ಹೋಗೋಣ ಅಂತ ಬಂದೆ. ಇಲ್ಲಿ ಕ್ಲೀನ್ ಮಾಡ್ಕೊಂಡು ಕಸ ಹೊಡೆದು ಹೋದರೆ ಮುನ್ನಾಳು ಒಂದೇ ಸಲ ನೆಲ ಒರೆಸ್ಕೋಬಹುದು ಅಂತೇಳಿ ಊರಿಗೆ ಹೋಗಿದ್ದಾರೆ. ಮಧ್ಯಾಹ್ನ ಬಂದು ಹರೀಶ ಮತ್ತೆ ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ ಇವತ್ತು. ಇನ್ನೊಂದು ಸಲ ಬರ್ತಾನೆ ಅನಿಸುತ್ತೆ, ಬಂದು ಆಮೇಲೆ ಮತ್ತೆ ಹೋಗೋ ದಿನ ಬಂದೇ ಹೋಗಿಬಿಡುತ್ತೆ, ಒಂದು ವಾರ ಉಳಿಯುತ್ತೆ ಅಷ್ಟೇ. ಇಲ್ಲಿಂದನೇ ಸೀದಾ ಶಿವಮೊಗ್ಗ ಹೋಗಿ ಅಲ್ಲಿಂದ ಸೀದಾ ಯು ಎಸ್ ಹೋಗ್ತೀವಿ ಅಂತ ಮಾತಾಡ್ತಾ ಇದ್ರು ಇವತ್ತು. ಯಾಕಂದರೆ ಅಲ್ಲಿ ಬೆಂಗಳೂರಲ್ಲಿರೋ ಮನೆ ಬಾಡಿಗೆ ಕೊಟ್ಬಿಟ್ಟಿದ್ದಾರೆ. ಅವ್ರು ಈ ತಿಂಗಳು ಎಂಡಿಗೆ ಬರ್ತಾರೋ ಅಥವಾ ನೆಕ್ಸ್ಟು ಮಂತ್ ಫಸ್ಟ್ ವೀಕ್ ಬರ್ತಾರೋ ಏನೋ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಮಾತಾಡ್ತಾ ಇದ್ರಲ್ಲ, ನಾನು ಅಡುಗೆ ಮನೇಲಿ ಕೇಳಿಸ್ಕೊತಾ ಇದ್ದೆ ಅಷ್ಟೇ. ತಿಂಡಿ ಆಯಿತು, ಸೊಪ್ಪಿನ ಸಾರು ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಕೇಳಿದೆ ಮುದ್ದೆ ಬೇಕಂತ, ಅವ್ರಿಗೆ ಬೇಡ ಅಂತೆ. ನಂಗೆ ಮಾತ್ರ ಮುದ್ದೆ ಬೇಕೇ ಬೇಕು, ಇವತ್ತು ಮುದ್ದೆ ಮಾಡ್ಕೊತೀನಿ ನಂಗೆ ಒಬ್ಳಿಗೇ. ಅವ್ರು ಯಾರು ಮುದ್ದೆ ತಿನ್ನೋದಿಲ್ಲ, ಹಾಗಾಗಿ ಅವ್ರಿಗೆ ಯಾರಿಗೂ ಮುದ್ದೆ ಮಾಡೋದಿಲ್ಲ, ನಾನು ಒಬ್ಬಳೇ ಮುದ್ದೆ ಮಾಡ್ಕೊತೀನಿ. ನಮ್ಮ ಮನೆಯವ್ರು ಏನು ಗೊತ್ತಾ, ಮಾಡಿದ ದಿನ ತಿನ್ನಲ್ಲ, ನಾನು ಮಾಡದೇ ಇರೋ ದಿನ ನಂಗೆ ಒಂಚೂರು ಕೊಡ್ತೀಯಾ ಅಂತ ಹೇಳ್ತಾರೆ. ಅವರಿಗೆ ತುಂಬ ಮೆತ್ತ ಮೆತ್ತಗಿರ್ಬೇಕು ಮುದ್ದೆ, ಗಟ್ಟಿ ಇದ್ದರೆ ನನಗೂ ಅಷ್ಟೇ, ಸ್ವಲ್ಪ ಮೆತ್ತ ಮೆತ್ತಗಿದ್ರೆ ಮುದ್ದೆ ತಿನ್ನೋಕೆ ಇಷ್ಟ ಆಗುತ್ತೆ. ಅವರು ಅಷ್ಟೇ ಮೆತ್ತ ಮೆತ್ತಗಿರ್ಬೇಕು. ಅದಕ್ಕೆ ನಾನು ಅವಾಗ ಏನು ಮಾಡ್ತಾಯಿದ್ದೆ ಅಂದರೆ ಉಂಡೆ ಎಲ್ಲ ಕಟ್ತಿರ್ಲಿಲ್ಲ, ಹಾಗೆ ಮೆತ್ತಗೆ ಮಾಡಿ ಹಾಗೆ ಹಾಕಿಬಿಡ್ತಾಯಿದ್ದೆ. ಈಗ ನನಗೆ ಉಂಡೆ ಕಟ್ಕೊಂಡು ಉಂಡೆ ಕಟ್ಟಲೇಬೇಕು ಅಂತ ಹೇಳ್ತಾರೆ. ಏನಂತಾರೆ ಅದಕ್ಕೆ, ರಾಗಿ ಮುದ್ದೆ ಮುದ್ದೆ ನಾನು ಹಾಗೆ ಚಮಚದಲ್ಲಿ ಹಾಕ್ತಾಯಿದ್ದೆ, ತುಂಬ ಜನ ಹೇಳ್ತಾಯಿದ್ರು. ಹಾಗಾಗಿ ಇವಾಗ ಸ್ವಲ್ಪ ಅಷ್ಟು ಮೆತ್ತಗೆ ಮಾಡಿದ್ರೆ ಉಂಡೆ ಕಟ್ಟಕ್ಕೆ ಬರೋಲ್ಲ ಅದು. ನಮಗೆ ಮುದ್ದೆ ತಿಂದ ಅಭ್ಯಾಸ ಇಲ್ಲಲ್ಲ, ಹಾಗಾಗಿ ನಮ್ಮ ಅಜ್ಜಿ ಅವಾಗ ಅಕ್ಕಿ ಮುದ್ದೆ ಮಾಡೋರು, ತುಂಬ ಚೆನ್ನಾಗಿರೋದೊಂಥರ. ಅದನ್ನು ಅಷ್ಟೇ ಮುದ್ದೆ ಕಟ್ತಿರ್ಲಿಲ್ಲ ಅವರು, ಹಾಗೇನೆ ಮಾಡ್ತಾಯಿದ್ರು. ಚೂರು ಕೊಬ್ಬರಿ ಎಣ್ಣೆ ಹಾಕಿ ಸಣ್ಣ ಈರುಳ್ಳಿ ಹೆಚ್ಚಿ ಹಾಕಿ ಸೊಪ್ಪಿನ ಸಾರು ಮಾಡೋರು. ಎಂಥ ಚೆನ್ನಾಗಿರೋದು ಗೊತ್ತಾ. ನನಗೆ ಇದು ಅಭ್ಯಾಸ ಹೋಗ್ಬಿಟ್ಟಿದೆ ಇವಾಗ. ನಮಗೆ ರಾಗಿ ಮುದ್ದೆ ತಿಂದು ಗೊತ್ತಿಲ್ಲ, ಅಕ್ಕಿ ಮುದ್ದೆ ಮಾಡೋರು ನಮ್ಮ ಅಜ್ಜಿ, ಅದನ್ನು ತಿಂತಾಯಿದ್ದೆ ನಾನು. ಒಂಥರ ಆ ಕೊಬ್ಬರಿ ಎಣ್ಣೆ ಹಾಕಿರೋರು ಅದ್ರ ಘಮನೆ ಒಂಥರ ಚೆನ್ನಾಗಿರ್ತಿತ್ತು. ನಮ್ಮವ್ರಿಗೆ ತುಪ್ಪ ಹಾಕಬೇಕು. ವಿಡಿಯೋ ಹತ್ತು ಇಪ್ಪತ್ತೈದು ಆಯಿತು. ವಿಡಿಯೋ ಅಪ್ಲೋಡಿಗೆ ಹಾಕಿ ಆಮೇಲೆ ಮನೆ ಮೇಲೆ ಕ್ಲೀನ್ ಮಾಡ್ಕೊತೀನಿ.
ಮೇಲೆಲ್ಲ ಕ್ಲೀನ್ ಆಯಿತು. ಬೆಡ್ ಕ್ಲೀನ್ ಮಾಡಿ ಕಸ ಹೊಡೆದು ಬಂದೆ. ಇಲ್ಲಿ ಫಸ್ಟು ಕೆಳಗೆಲ್ಲ ಒರೆಸ್ಕೊಂಡು ಆನಂತರ ಹೋಗಿ ಮೇಲೆ ಒರೆಸ್ಕೊಂಡು ಬರ್ತೀನಿ. ಯಾಕೋ ಬೇಜಾರು ಥರ ಅನ್ನಿಸ್ತಾ ಇತ್ತು, ಹಾಗಾಗಿ ಹಾಡು ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ, ತುಂಬ ಬೇಜಾರಾಯಿತು ಆ ಥರ ಏನಾದರೂ ಅಂದರೆ ಹಳೇ ಹಾಡುಗಳನ್ನ ಕೇಳ್ತಾ ನೆಲ ಒರೆಸಿ ಆವಾಗ ಚೆನ್ನಾಗಿರುತ್ತೆ. ನಾನೊಂದು ಮೂರ್ನಾಲ್ಕು ಹಾಡುಗಳನ್ನ ಕೇಳ್ತೀನಿ.
ನನಗೆ ಸ್ವಲ್ಪ ಹಳೆಯ ಹಾಡುಗಳು ಇಷ್ಟ ಆಗುತ್ತೆ ಇವಾಗಿನದಕ್ಕಿಂತನೂ. ಇದು ರೋಜಾ ಮೂವಿದು ನಂಗೆ ತುಂಬಾ ಇಷ್ಟ ಆಗುತ್ತೆ. ನಾನಂತೂ ಅದನ್ನು ಎಷ್ಟು ಸಲ ನೋಡಿದ್ದೀನೋ ಏನೋ ಗೊತ್ತಿಲ್ಲ. ಯಾಕಂದರೆ ಅದು ಆಗಸ್ಟ್ ಫಿಫ್ಟೀನ್ತ್ ಬಂತು ಅಂದರೆ ಯಾವಾಗಲೂ ನಾವು ಸ್ಕೂಲು ಮುಗಿಸ್ಕೊಂಡು ಕಾಲೇಜ್ ಮುಗಿಸ್ಕೊಂಡು ಬಂದರೆ ಆ ಮೂವಿ ಯಾವಾಗಲೂ ನ್ಯಾಷ್ನಲ್ ಚಾನಲ್ ಬರ್ತಿತ್ತಲ್ವ ಆವಾಗ, ಆವಾಗೆಲ್ಲ ಆ್ಯಂಟೆನಾ ಇರ್ತಾಯಿತ್ತು. ಆ ಅದನ್ನು ನಾನು ಯಾವಾಗಲೂ ನೋಡ್ತಾಯಿದ್ದೆ. ಅದು ಎಷ್ಟು ಸಲ ನೋಡಿದ್ದೀನೋ ಗೊತ್ತಿಲ್ಲ. ನನ್ನ ಒಂದು ಫೇವ್ರೇಟ್ ಮೂವಿ ಅಂದರೆ ಅದು ಕೂಡ ಹೌದು. ಇತ್ತಿತ್ತಲಾಗಂದರೆ ಕಾಶ್ಮೀರಿ ಫೈಲ್ ಕೂಡ ಒಂದು ತುಂಬ ಇಷ್ಟ ಆಗಿರೋದು, ಅದನ್ನು ನಾನು ಅಷ್ಟೇ ಇಷ್ಟಪಡ್ತೀನಿ.
ನೀವು ಯಾರಾದರೂ ನಂತರ ಆ ರೋಜಾ ಮೂವಿನ ಅಷ್ಟು ಸಲ ನೋಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ತುಂಬ ಇಷ್ಟ ನಂಗೆ ಅರವಿಂದ್ ಸ್ವಾಮಿ ಅಂದರೆ ತುಂಬಾ ಇಷ್ಟ. ನಿಮಗೂ ಯಾರಿಗೆಲ್ಲ ಅರವಿಂದ್ ಸ್ವಾಮಿ ಇಷ್ಟ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ಮಾಧವನ್ ಆ ಟೈಮಲ್ಲಿ ನಮಗೆ ಇಷ್ಟ ಆಗ್ತಾ ಇರೋದು. ಹಾಗೆ ಅಮೀರ್ ಖಾನ್ ಕೂಡ ಹೌದು. ಇವಾಗ ಅಮೀರ್ ಖಾನ್ ಬದಲು ನನಗೆ ಅಕ್ಷಯ್ ಕುಮಾರ್ ಇಷ್ಟ ಆಗೋದು. ನಂಗೆ ಇವಾಗಿನ ಆ್ಯಕ್ಟರ್ಗಳು ಅಷ್ಟು ಯಾರೂ ಅಷ್ಟು ಇಷ್ಟ ಆಗೋದಿಲ್ಲ. ಸುಮ್ಮನೆ ಒಟ್ಟು ನೋಡ್ತೀನಿ ಅಷ್ಟೇ. ನಮ್ಮ ಸಿಂಬ ಯಾಕಪ್ಪ ಹಂಗೆ ಕುತ್ಕೊಂಡಿದ್ದಾನೆ ಅಂದರೆ, ನಮ್ಮನೆ ಮ ಎದುರುಗಡೆ ಮರದಲ್ಲಿ ಹಲಸಿನ ಕಾಯಿ ಬಿದ್ದಿತ್ತು, ಹೋಗಿ ತೊಗೊಂಡು ಬಂದೆ. ಹಣ್ಣಾಗಿ ಬಿದ್ದಿತ್ತು ಅದೇ. ಕುತ್ಕೊಂಡು ಅದನ್ನು ಹೆಚ್ಚಿದೆ. ಈಗ ನಮ್ಮ ಸಿಂಬ ಅವನಿಗೂ ಕೊಡಲಿ ಅಂತ ಆ ಥರ ಕುತ್ಕೊಂಡಿದ್ದಾನೆ. ಅವನಿಗೂ ಅಷ್ಟೇ ಹಲಸಿನ ಹಣ್ಣು ಅಂದರೆ ಭಾಳ ಇಷ್ಟ, ನನ್ನ ಹಾಗೇ ಇಷ್ಟಪಟ್ಟು ತಿಂತಾನೆ. ನಮ್ಮ ಸಿಂಬನ ಸ್ವಭಾವ ಹೇಗಿದೆ ಗೊತ್ತಾ, ನಾವು ಏನೇನು ಇಷ್ಟಪಟ್ಟು ತಿಂತೀವೋ ಅವನು ಕೂಡ ಅದನ್ನು ಹಾಗೆ ಇಷ್ಟಪಟ್ಟು ತಿಂತಾನೆ ಗೊತ್ತಾ. ನಂಗೆ ಅದೇ ಅನ್ಸೋದು, ದೇವರು ಹಾಗೆ ಜೋಡಿಸ್ತಾನೆ ಅಂತಾರಲ್ವ, ಹಾಗಿರ್ಬೋದೇನೋ ಅಂತ ಅಂದ್ಕೊಂಡೆ ನಾನು. ನಾನು ಫಸ್ಟು ಒಂದು ಎರಡು ಸೊಳೆ ತಿಂದೆ, ಹಾಗೆ ಅವನಿಗೆ ಕೊಡ್ದೇನೆ ನೋಡಿ, ಅವ್ನು ಎದ್ದು ಕುತ್ಕೊಂಡು ನಿಂತ್ಕೊಂಡಿದ್ದಾನೆ. ಆಮೇಲೆ ಅವನಿಗೆ ಮತ್ತೆ ಬಿಡಿಸಿ ಕೊಡ್ಬೇಕು ಅವನಿಗೆ, ಆವಾಗ ತಿಂತಾನೆ, ಇಲ್ಲಾಂದರೆ ತಿನ್ನೋದಿಲ್ಲ. ನಾನು ನೋಡೋಣ ಅಂತ ಸುಮ್ಮನೆ ಇದ್ದೆ, ನಾನು ತಿಂತಾ ಇದ್ದೀನಿ. ಅವನು ಪಾಪ ನನ್ನ ಕೈ ಬಾಯಿ ಎರಡೂ ನೋಡುತ್ತೆ. ನಂಗೆ ಅವಾಗ ಪಾಪ ಅಂತ ಅನಿಸುತ್ತೆ. ಆಮೇಲೆ ಅವನಿಗೊಂದು ಸ್ವಲ್ಪ ಹಾಕಿದೆ. ಜಾಸ್ತಿ ಹಾಕಿದ್ರೆ ಮತ್ತೆ ಅವನಿಗೆ ಬೇರೆ ಏನಾದರೂ ಆಗ್ಬಿಡುತ್ತೇನೋ ಅಂತ ಹೆದರಿಕೆ ಕೂಡ ಆಗುತ್ತೆ. ಹಾಗಾಗಿ ಹೆಚ್ಚಿಗೆ ಹಾಕಲಿಲ್ಲ.
ಆದರೆ ತುಂಬ ಇಷ್ಟಪಟ್ಟು ತಿಂತಾನೆ ಹಲಸಿನ ಹಣ್ಣನ್ನು.
ಹಲಸಿನ ಹಣ್ಣಿಗೆ ಕೂಡ ಒಂದು ಗಾದೆ ಇದೆ ಗೊತ್ತಾ, ಹಸ್ತು ಹಲಸು ತಿನ್ನಬೇಕಂತೆ, ಹಾಗೆ ಉಂಡು ಮಾವು ತಿನ್ನಬೇಕಂತೆ. ನನಗೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಏನಾದ್ರು ತಿನ್ನಬೇಕು ಅಂತ ಅನಿಸುತ್ತಲ್ವ, ಹಾಗಾಗಿ ಚೆನ್ನಾಗಿ ಹಲಸಿನ ಹಣ್ಣನ್ನು ತಿಂದೆ. ನಾನು ಬಿಡಿಸಿ ಇಡೋದಿಲ್ಲ, ಅದರಲ್ಲೇ ಇಟ್ಟಿರ್ತೀನಿ. ಬಿಡಿಸಿಟ್ರೆ ಏನು ಗೊತ್ತಾ, ಅದು ಹಾಳಾದಂಗೆ ಆಗಿಬಿಡುತ್ತೆ. ಹಾಗಾಗಿ ಯಾವಾಗ ಬೇಕೋ ಆವಾಗ ಬಿಡಿಸ್ಕೊಂಡು ತಿನ್ನೋದು. ಈಗ ಸೊಪ್ಪಿನ ಸಾರಿಗೆ ರೆಡಿ ಮಾಡ್ತಾ ಇದ್ದೀನಿ. ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಬಂದೆ. ಈಗ ಬೇಳೆ ಮತ್ತು ಸೊಪ್ಪನ್ನ ಬೇಯೋದಕ್ಕೆ ಹಾಕಿ ಹೋಗಿದ್ದೆ ನೋಡಿ. ಸ್ನಾನಕ್ಕೆ ಹೋಗೋಳು ಹಾಕಿ ಹೋಗಿದ್ದೆ. ಇವಾಗ ಈ ಖಾರನ ಅದಕ್ಕೆ ಮಿಕ್ಸ್ ಮಾಡಿ ಇದಕ್ಕೆ ಮತ್ತೇನು ಎಕ್ಸ್ಟ್ರಾ ಒಗ್ಗರಣೆ ಏನು ಕೊಡೋದು ಬೇಡ, ಉಪ್ಪು ಹುಳಿ ಹಾಕಿದ್ರೆ ಸಾಕು. ಹಾಗೆ ಅನ್ನಕ್ಕೆ ಕೂಡ ಇಡ್ತಾಯಿದ್ದೀನಿ. ಸ್ವಲ್ಪನೇ ಅನ್ನ ಮಾಡ್ತಾಯಿದ್ದೀನಿ, ಯಾಕಂದರೆ ಹರೀಶನು ರಾತ್ರಿ ಇರೋದಿಲ್ಲ. ಹಾಗಾಗಿ ನಾನೊಂದು ಚೂರೇ ಚೂರು ಮುದ್ದೆನ ಮಾಡ್ಕೊತೀನಿ. ಸೊಪ್ಪಿನ ಸಾರು ಮಾತ್ರ ಸೂಪರಾಗಿತ್ತು. ಈ ವರ್ಷ ಅಂತೂ ಅದೆಷ್ಟು ಸೊಪ್ಪಿನ ಸಾರು ತಿಂದ್ವೋ ಏನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಸಿಗ್ತಾಯಿದೆ ಸೊಪ್ಪು ಕೂಡ, ಹಾಗಾಗಿ ಚೀಪ್ ಕೂಡ ಸಿಗ್ತಾಯಿದೆ, ಅದರಿಂದನೇನೋ ಗೊತ್ತಿಲ್ಲ. ಹಾಗೆ ಮೊಸರುಗಾಯಿಗೆ ನಾನು ಆಗಲೇ ಹುರಿದಿಟ್ಟಿದ್ದೆಲ್ಲ, ಅದು ನಮ್ಮನೆಯವ್ರಿಗೆ ಬರಬೇಕಿದ್ರೆ ನಂದಿನಿ ಅವರು ಮೊಸರು ತೊಗೊಬನ್ನಿ ಅಂತ ಹೇಳಿದ್ದೆ. ಈ ಮೊಸರು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಒಂದು ಚೂರು ಹುಳಿ ಇರೋದಿಲ್ಲ. ಹಾಗಾಗಿ ನಾನು ನಮ್ಮನೆಯವರಿಗೆ ಬಿರಿಯಾನಿ ಮಾಡಿದಾಗ ಮತ್ತು ಈ ಥರ ಏನಾದ್ರು ಮೊಸರುಗಾಯಿ ತಿನ್ನಬೇಕು ಅಂತ ಅನಿಸಿದಾಗ, ಯಾಕಂದರೆ ಇದು ಕಳಲೆ ಕೂಡ ಹುಳಿ ಇರುತ್ತೆ, ಹಾಗಾಗಿ ತರೋದಕ್ಕೆ ಹೇಳಿದ್ದೆ. ಈಗ ಅದಕ್ಕೆ ಮೊಸರನ್ನ ಸೇರಿಸಿ ಚೂರು ಚೂರು ಹಾಲು ಹಾಕಿದ್ದೀನಿ ಅಷ್ಟೇ. ನಮ್ಮನೆಯವರು ಹರೀಶಂಗೆ ಕೊಬ್ಬರಿ ಎಣ್ಣೆ ಬೇಕು ಅಂತ ಹೇಳಿದೆ, ಅದಕ್ಕೆ ಬಾಟ್ಲು ತೊಗೊಬಂದಿದ್ದಾರೆ ನೂರ ಹನ್ನೆರಡು ರೂಪಾಯಿ ಕೊಟ್ಟು.
ಒಂದೊಂದಕ್ಕೆ ಅಷ್ಟು. ಆಮೇಲೆ ನಾನು ಹರೀಶ ಇಬ್ಬರು ಬೈದ್ವಿ, ಯಾವ್ದಾದ್ರು ಚೀಪಾಗಿರೋ ತೊಗೊಬನ್ನಿ ಅಂತೇಳಿ. ಕೊನೆಗೆ ಹೋಗಿ ಐವತ್ತು ರೂಪಾಯ್ದು ಎರಡು ಬಾಟ್ಲು ತೊಗೊಬಂದರು. ಯಾಕಂದರೆ ಅದು ಅಲ್ಲಿಗೆ ಒಯ್ದ ಮೇಲೆ ಅದು ವಾಸನೆ ಆಗುತ್ತಲ್ವ, ಯೂಸ್ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ನಿಜ ಹೇಳ್ತೀನಿ, ನಮ್ಮ ಮನೆಯವ್ರಿಗೆ ಏನೂ ಗೊತ್ತಾಗೋದಿಲ್ಲ. ನನಗೆ ನಮ್ಮ ಮನೆಯವ್ರಿಗೆ ಇಷ್ಟು ಇದಕ್ಕೇ ಸಣ್ಣ ಸಣ್ಣ ವಿಷಯಕ್ಕೇ ಗಲಾಟೆ ಆಗೋದು. ಒಂದು ಲೀಟ್ರ್ ಕೊಬ್ಬರಿ ಎಣ್ಣೆ ದುಡ್ಡು ಕೊಟ್ಟು ತಂದಿದ್ದೀರಲ್ಲ ಅಂತ ನಾನು ಬೈತಾ ಇದ್ದೆ ಅವರಿಗೆ. ನಮ್ಮನೇಲಿ ಹೀಗೇ ಇಷ್ಟೇ ಸಣ್ಣ ಪುಟ್ಟ ವಿಷಯಕ್ಕೇ ಜೋರು ಜಗಳ ಆಗುತ್ತೆ. ನಾನೊಬ್ಬಳೇ ಬೈದಿದ್ರೆ ನನ್ನ ಬಾಯಿ ಮುಚ್ಚಿಸ್ತಿದ್ರೇನೋ, ಹರೀಶನೂ ಬೈದಿದ್ದಕ್ಕೆ ಸುಮ್ಮನಾದರು. ಆಮೇಲೆ ಹೋಗಿ ವಾಪಸ್ ಕೊಟ್ಟರು. ಹಾಗೆಯೇ ಆಮೇಲೆ ಮಧ್ಯಾಹ್ನ ಮತ್ತೆ ಮಳೆ ಕೂಡ ಬರ್ತಾ ಇತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.